ಒಳ ಮೀಸಲಾತಿ ವರ್ಗೀಕರಣದ ಸದುದ್ದೇಶದಿಂದ ಸುಪ್ರೀಂ ಕೋರ್ಟು ಕಳೆದ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಸರ್ಕಾರಗಳಿಗೆ ಈ ಒಂದು ಅಧಿಕಾರ ಇದೆ, ನೀವು ಒಳ ಮೀಸಲಾತಿ ಕೊಡಬೇಕು ಅನ್ನೋದಾದರೆ ಒಂದು ದತ್ತಾಂಶವನ್ನು ನೀವು ಕಲೆಕ್ಟ್ ಮಾಡಿ ಮತ್ತು ನಿಖರ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ರಾಜ್ಯ ಸರ್ಕಾರ ಕೊಡ್ಬೋದು ಅಂತಕ್ಕಂಥ ಒಂದು ಆದೇಶದ ಅನ್ವಯ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನ್ಯಾಯ ಎಚ್ ಎನ್ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಏಕ ಸದಸ್ಯ ಆಯೋಗವನ್ನು ರಚನೆ ಮಾಡಿತು.
ಕೊಡಿ ಮೇಡಮ್, ಇಟ್ಕೊಂಬಂದು ಕೊಡಿ.
ಆ ಆಯೋಗ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಒಂದು ಕೂಲಂಕಷವಾದಂತಹ ವರದಿಯನ್ನು ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ಈಗಾಗಲೇ ನೀಡಿದೆ. ಅದರ ಅನ್ವಯ ಇವತ್ತು ನಿನ್ನೆಯಿಂದ ಅಂದರೆ ಐದು ಮತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮನೆ ಮನೆ ಸಮೀಕ್ಷೆಗೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಈಗಾಗಲೇ ಬರ್ತಾ ಇದ್ದಾರೆ, ಸರ್ಕಾರ ನಿಯೋಜನೆಗೊಂಡಿದೆ.
ಪ್ರತಿಮಾ ಆರ್ ಎಲ್ ಎಚ್ ಸೋಮಳ್ಳಿ.
ಹಾಗಾಗಿ ಈ ಒಂದು ನಿಖರ ಮಾಹಿತಿಯನ್ನು ಸರ್ಕಾರಕ್ಕೆ ನಾವೆಲ್ಲರೂ ಕೊಡಬೇಕಾದಂಥದ್ದು ಮತ್ತು ಸರ್ಕಾರದ ಮುಂದಿನ ನಡೆಗೆ ಒಂದು
ಆರ್ ಎಲ್ ಸೋಮಳ್ಳಿನ
ಹ್ಞೂ.
ಒಂದು ರೀತಿ ಉತ್ತಮ ಸ್ಪಂದನೆ ಬೇಕು ಅನ್ನೋದಾದರೆ ನಾವು ಅದಕ್ಕೆ ನಿಖರವಾದಂತಹ ಮಾಹಿತಿಯನ್ನು ಒದಗಿಸಬೇಕು. ನಿಮ್ಮ ನಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ ಒಳಗಡೆ ಇರ್ತಕ್ಕಂಥ ನೂರೊಂದು ಜಾತಿಯ ಯಾವುದೇ ಆಗಿರಲಿ, ನಿಮ್ಮ ಜಾತಿಯ ಕಾಲಂನಲ್ಲಿ ಬರ್ತಕ್ಕಂತಹ ಬಂದಿರತಕ್ಕಂತಹ ಶಿಕ್ಷಕರಿಗೆ, ಮಾಹಿತಿ ಕಲಕ್ಕೆ ಬಂದಿರ್ತಕ್ಕ ಶಿಕ್ಷಕರಿಗೆ ನಿಮ್ಮ ಪೂರಕವಾದಂತಹ ಅಲ್ಲೇನು ಉತ್ತರ ಪ್ರಶ್ನೆಗಳಿದೆ ಅದಕ್ಕೆ ಪೂರಕವಾದಂತಹ ಉತ್ತರಗಳನ್ನ ನೀಡಿ ಒಂದು ಇದನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ.
ಮೇಡಮ್ ಹೇಳಿ. ಹೇಳಿ. ಮೀಟಿಂಗ್ ಇದೆ.
ಹಾಗೆಯೇ ನಾವು ಈ ಗ್ರಾಮದಲ್ಲಿ ಸುಮಾರು ವಲಯರೇ ಹೆಚ್ಚಿರ್ತಕ್ಕಂತಹ ಈ ಗ್ರಾಮ ಆದ್ರಿಂದ ಇಲ್ಲಿ ನಿಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ಆದಿ ಕರ್ನಾಟಕ ಅಂತ ಜಾತಿಯ ಕಾಲಂ ಬರ್ತದೆ.
ಇಲ್ಲ ಇಲ್ಲ.
ಆ ನಂತರ ಉಪಜಾತಿಯ ಕಾಲಂನಲ್ಲಿ ನೀವೆಲ್ಲರೂ ಸಹ ವಲಯ ಅಂತ ಬರೀಸ್ಬೇಕು ಮನೆ ಬಂದಂಥ ಸಂದರ್ಭದಲ್ಲಿ ಅಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ನೀವೆಲ್ಲರೂ ಕೂಡ ವಲಯ ಅಂತಲೇ ಬರೀಸ್ಬೇಕು ಪ್ರತಿಯೊಬ್ಬರು. ಹಾಗಾಗಲೇ ನಿಮ್ಮ ಮೂಲ ಜಾತಿ ಹೇಳಿದ್ರೆ ಮಾತ್ರನೇ ಮುಂದಿನ ಪೀಳಿಗೆಗೆ ಯಾವ್ದು ಯಾವುದೇ ರೀತಿಯ ಸರ್ಕಾರಿ ಸವಲತ್ತುಗಳಾಗಿರಲಿ, ರಿಸರ್ವೇಷನ್ನ ಫಾಲೋಅಪ್ ಮಾಡೋದಾಗಿರಲಿ, ಈ ಇಂತಹ ನಿಖರ ಮಾಹಿತಿ ಒದಗಿಸೋದ್ರ ಮುಖಾಂತರ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.